ಹಲೋ, ಆಗ್ತಿತ್ತ ರೆಕಾರ್ಡು?
ಹಾಂ, ಆಗ್ತೈತೆ
ವ್ಲಾಗ್ ಮಾಡೋದು ನೋಡಿದ್ರೆ ಅಪರೂಪ ಅಲ್ವಾ?
ಅಲ್ಲ, ಹಂಗೆ ಕ್ಯಾಮ್ರಾಮನ್ ನೀನು ಕ್ಯಾಮ್ರಾಗೆ ಮುಖ ತೋರ್ಸಲ್ಲ ಅಂದ್ರೆ ಹೆಂಗೋ? ಹಾಂ, ಇಷ್ಟು ಎಲ್ಲರೂ ಬರ್ತೀರಾ ಅಂತ. ಸೊ ಗಡಿ ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನೆಲ್ ಗೋಲ್ಡನ್ ಥ್ರಾಟಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ಆಲ್ಮೋಸ್ಟು ಎಲ್ಲ ತಮ್ಮನೇಲಿ ನೋಡಿರ್ತೀರ ಏನು ಅಂತ. ನಮ್ಮ ಮಿಸ್ಟರ್ 350 ನಮ್ಮ ಗಣಿ ಇವತ್ತು Himalayan 450 ಗಾಡಿನ ಡೆಲಿವರಿ ತೊಗೊತಾ ಇದ್ದಾರೆ, ಹೊಸ ಗಾಡಿ. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲ ಆಲ್ಮೋಸ್ಟು ಎಲ್ಲರೂ ಬಂದಿದ್ದಾರೆ ಆಗಲೇ ಅಲ್ಲಿ, ಬಟ್ ಇನ್ನೂ ಸ್ಟೋರ್ ಓಪನ್ ಆಗಿಲ್ಲಂತೆ. ಸೊ ನನಗೆ 10:30ಗೆ ಅಂತಂದರು. ಸೊ ಅದಕ್ಕೆ ಹೊರಟಿದ್ದೀನಿ ಈಗ. ಗಣಿ ಮುಂಚೆಯಿಂದನೇ ಹೇಳ್ತಾ ಇದ್ದ, ತುಂಬ ದಿನದಿಂದ ತಗೋಬೇಕು 450 ತೊಗೊಂಡಿನಿ. ರಿಲೀಸ್ ಆಗೋಕ್ಕೆ ಮುಂಚೆನೇ ನಮ್ಮ ಸಂತು ಮತ್ತು ಗಣಿ ಇಬ್ಬರು ಫಿಕ್ಸ್ ಆಗಿಬಿಟ್ಟಿದ್ರು Himalayan 450ಗೆ. ಸಂತುದು ಸ್ವಲ್ಪ ಬೇಗ ಬಂತು ಗಾಡಿ. ಈಗ ನಮ್ಮ ಗಣಿ ಇವಾಗ ತೊಗೊತಾ ಇದ್ದಾರೆ. ಬುಕ್ಕು ತುಂಬ ದಿನ ಹಿಂದೆನೇ ಮಾಡಿದ್ದ, ಬಟ್ ಯಾವಾಗ ಮಾಡಿದ್ದ ಅಂತ ಗೊತ್ತಿಲ್ಲ. ಬಟ್ ತುಂಬ ದಿನ ಆಯಿತು ಅವ್ನು ಬುಕ್ ಮಾಡಿ, ಬಟ್ ಇವಾಗ ಗಾಡಿ ಸಿಗ್ತಾ ಇದೆ. ಅದಕ್ಕೆ ಇವತ್ತು ಎಲ್ಲ ಹೊರಟಿದ್ದೀವಿ. ನಮ್ಮ ಬಾನ್ ಬೀಸ್ಟು, ಥ್ರಾಟ್ಲರು, ಜಯಣ್ಣ, ಆಮೇಲೆ ನಮ್ಮ ಉಲ್ಲಾಸ್ ಆಗಲೇ ಬಂದಿದ್ದಾರೆ. ಸೊ ಎಲ್ಲ ಅಲ್ಲೇ ಕಾಯ್ತಾ ಇದ್ದಾರೆ. ಇದು ಈ MS ಪಾಳ್ಯ ರೋಡಲ್ಲಿ ಸ್ವಲ್ಪ ಪೈಪ್ಲೈನ್ ವರ್ಕ್ ಏನೋ ನಡೀತಾ ಇದೆ. ಓ, ಇದು ಸಿಕ್ಕಾಪಟ್ಟೆ ಡೇಂಜರಪ್ಪ. ಹಿಂಗೆ ಹಳ್ಳ ತೋಡು ಬ್ಯಾರಿಕೇಡ್ ಇಟ್ಟಿರ್ತಾರ, ಬ್ಯಾರಿಕೇಡ್ ಫಿಕ್ಸ್ ಇರಲ್ಲ. ಮಳೆ ಟೈಮಲ್ಲಿ ಏನಾಗುತ್ತೆ, ಗಾಳಿಗೆ ಬಿದ್ದೋಗಿ ಅದರೊಳಗಡೆ ಬಿದ್ದೋಗ್ಬಿಡುತ್ತೆ, ನೀರು ತುಂಬ್ಕೊಂಬಿಡುತ್ತೆ. ತುಂಬ ಜನ ಗೊತ್ತಾಗಲ್ಲ ಅದು. ಇಲ್ಲಿ ಏನು ಮಾಡ್ತೀರಾ, ಆ ಥರ ಇನ್ನೂ ಸಿಸ್ಟಮ್ ಬಂದಿಲ್ಲ, ಸೇಫ್ಟಿ ಸಿಸ್ಟಮ್ ಸರಿಗೆ. ನೋಡಿ ಹಿಂಗೆ ಇಟ್ಟಿರ್ತಾರಲ್ಲ, ನೋಡಿ ಹಳ್ಳ ಇದೆ, ನೀರು ತುಂಬ್ಕೊಂಬಿಡುತ್ತೆ. ನೋಡಿ ಎಡ್ಜಲ್ಲಿ ಇಟ್ಟಿದ್ದಾರೆ, ಗಾಳಿಗೆ ಬಿದ್ದೋಗ್ಬಿಡುತ್ತೆ ಆ ಕಡೆ. ಈಗ ಸದ್ಯಕ್ಕೆ ಏನೋ ಅದು ಬಿದ್ದೋಗ್ದಿರಂಗೆ ಏನೋ ಮಾಡಿಟ್ಟವ್ರೆ, ಬಟ್ ಮೊನ್ನೆ ಮಾಡಿರಲಿಲ್ಲ, ನೋಡಿದ್ದೆ. ಸೊ ಮಳೆ ಟೈಮಲ್ಲಿ ಹುಷಾರಾಗಿರಿ ಈ ಥರ ಕನ್ಸ್ಟ್ರಕ್ಷನ್ ಝೋನಲ್ಲಿ. ಇದಿನ್ನೂ ನಡೀತಾನೆ ಐತೆ 6 ತಿಂಗಳಿಂದ. ಈ ರೋಡ್ ಫುಲ್ಲು ಪೈಪ್ಲೈನ್ ಹಾಕ್ತಾಯಿದ್ದಾರೆ. ಮೋಸ್ಟ್ಲಿ BWSSB ಅಂದರೆ ಮೋಸ್ಟ್ಲಿ ಕಾವೇರಿ ನೀರು ಪೈಪ್ಲೈನೇ ಇದು. ಸೊ ಹಾಕ್ತಾಯಿದ್ದಾರೆ. ಓಕೆ, ಸೊ ಬನ್ನಿ ನಮ್ಮ ಗಾಡಿ ಡೆಲಿವರಿ ತೊಗೊಳೋದನ್ನ ಈ ವಿಡಿಯೋದಲ್ಲಿ ನೋಡ್ತೀರ. ತುಂಬ ಹತ್ರನೇ ಬಂದಿದ್ದೀನಿ ಶೋರೂಮ್ಗೆ. ಅಲ್ಲೆಲ್ಲ ಫೋನ್ ಹಾಕ್ತಾವ್ರೆ, ಬಟ್ ಏನೋ ಇವತ್ತು ಏನೋ ಸಂಡೇ ಆದ್ರೂ ಸ್ವಲ್ಪ ಟ್ರಾಫಿಕ್ ಇದೆ. ಈ ನಡುವೆ ಶುಕ್ರವಾರ, ಇದು ಶನಿವಾರ ಭಾನುವಾರನೇ ಜಾಸ್ತಿ ಟ್ರಾಫಿಕ್ ಆಗಂಗಿದೆ. ಸೊ ಇಲ್ಲಿ ಜಾವಾ ಇದೆ ನೋಡಿ, ಜಾವಾ ಮತ್ತು SD ಇಲ್ಲೊಂದು ಸರಿ ಬಂದಿದ್ದೆ ಇದು ಗಾಡಿ ರಿವ್ಯೂ ಮಾಡೋಕ್ಕೆ.
ಸೊ ಇಲ್ಲೇ ರೈಟ್ ತೊಗೊಂಡ್ರೆ ಲೆಫ್ಟ್ ಸೈಡಲ್ಲಿದೆ ಶೋರೂಮ್. ಎಲ್ಲ ಬಂದ್ಬಿಟ್ಟಿರ್ತಾರೆ ಹುಡುಗರಾಗಲೇ. ಹಾಂ, ಇಲ್ಲಿದೆ. ಓ, ಎಲ್ಲ ಗಾಡಿಗಳು ಬಂದ್ಬಿಟ್ಟಿದೆ.
ಬಸ್ ನಮಸ್ಕಾರ, Thank you.
ಕಂಗ್ರ್ಯಾಚುಲೇಷನ್ಸ್. ಎಲ್ಲಿ ಗಾಡಿ?
ಗಾಡಿ ಇನ್ನ ಕೆಳಗಡೆ ಇದೆ, ಒಳಗಡೆ ತೊಗೊಳ್ಳೋಣ ಡೆಲಿವರಿ ಅಂತ. ಆಚೆ ಕಡೆ ಕೊಟ್ಟರೆ ಚೆನ್ನಾಗಿರಲ್ಲ ಅಂದ್ರೆ ಅದಕ್ಕೆ ಒಳಗಡೆ ತಗೋಬೇಕು.
ಹಾಂ, ಒಳಗಡೆ ಅಂತ.
15 ನಿಮಿಷ ಕಾಯಿರಿ, ಇನ್ನೊಂದು ಇಬ್ಬರು ಡೆಲಿವರಿ.
ಓ, ಇರಲಿ, ಇನ್ನೂ ಅರ್ಧ ಅವರ್ ಆದ್ರೂ ಓಕೆ.
ಅದಕ್ಕೆ ಒಳಗಡೆ ತಗೊಳ್ಳೋಣ.
ನೋಡಿ, ಇವರೇ ನಮ್ಮ ಗಣಿ, ಗೊತ್ತು ಎಲ್ಲರಿಗೂ.
ನಾನೇ ಗಣಿ.
ಗಾಡಿ 350 ಈಗ 450 ತಗೊಂಡವನೆ.
ಹಾಂ,
350 ಈಗ 450 ತಗೊಂಡವನೆ.
ಬಟ್ 350 ಇರುತ್ತಲ್ಲ, ಅದಕ್ಕೆ 350.
ಇರುತ್ತೆ ಹಂಗೆ. ಮಿಸ್ಟರ್ 3 ಏನೋ 450 ಟ್ರಾವೆಲರ್ ಅಂತ ಹಾಕ್ಬಿಡಿ ಇವಾಗ ನೆಕ್ಸ್ಟು.
350 350ನೇ ಆ ಥರ.
ಹಂಗೆ.
ಅದು ಒಂದು ಸುಮ್ಮನೆ ನೇಮು.
ಸುಭಾಷ್, ಏನು ಸಮಾಚಾರ? ಎಲ್ಲಿ ಎಲ್ಲೆಲ್ಲ ಒಳಗಡೆ ಅವರಾ? ಮಾಡಿ ಮಾಡಿ ಮಾಡಿ. ಓಹೋ,
ಕ್ಯಾಮ್ರಾ ಆನ್ಲೈನ್ ತಾನೆ.
ಆನಲ್ಲೈತೆ. ಏನು ಸಮಾಚಾರ? What man? ಓ, ಅಂಕಿ ಇಷ್ಟು ಬೇಗ ಬಂದ್ಬಿಟ್ಟವನೇ. 40 ನಿಮಿಷ ಆಗುತ್ತೆ ಅಂದಲ್ವಾ? ಹಾಂ, 40 ನಿಮಿಷ ಆಗುತ್ತೆ ಅಂದೆ.
ನಾನು ಈಗ 2 ನಿಮಿಷ.
ಪ್ರೀತಾ, ಏನು ಸಮಾಚಾರ?
ನೀವು ಹಲೋ, ಆಗ್ತಿತ್ತ ರೆಕಾರ್ಡು?
ಹಾಂ, ಆಗ್ತೈತೆ
ಇಲ್ಲ, ವ್ಲಾಗ್ ಮಾಡೋದು ನೋಡಿದ್ರೆ ಅಪರೂಪ ಅಲ್ವಾ?
ಅಲ್ಲ ಹಂಗೆ.
ನಾನು ಅದೇ ಅಲ್ವಾ?
ಎಲ್ಲೆಷ್ಟು L52.
L52 L5 L5.
Okay, so ಈಗ
ಕಟ್ ಮಾಡ್ರಿ ಅದು.
ಕ್ಯಾಮ್ರಾಮನ್ ನೀನು ಕ್ಯಾಮ್ರಾಗೆ ಮುಖ ತೋರಿಸಲ್ಲ ಅಂದ್ರೆ ಹೆಂಗೋ? ಹಾಂ, ಸಂತು ಎಲ್ಲಿ ಬಿಸಿನಾ ಫುಲ್ಲು?
ಇಲ್ಲ, ಕಾರ್ ಡಿಸ್ಟ್ರಿಬ್ಯೂಟ್ ಮಾಡಕ್ಕೆ ಹೋಗೋಣ ಅಂತ.
ಹಾಂ, ಸರಿ.
ಹೆಲ್ಮೆಟ್ ಎಷ್ಟು ವೇಟ್ ಹೇಳಿ?
1004.
1400 ಅಲ್ಲ?
ಹಾಂ, ಓಕೆ. ಸೊ ಇನ್ನು ಗಾಡಿ ಮೇಲೆ ತರಕ್ಕೆ ಲೇಟ್ ಆಗುತ್ತೆ, ಯಾಕಂದ್ರೆ ಗಾಡಿ ಕೆಳಗಡೆ ರೋಡ್ ಹತ್ರ ಇಟ್ಕೊಡ್ತಾ ಇದ್ರು ಡೆಲಿವರಿ. ಬಟ್ ಅವ್ನು ಬೇಡ, ನನಗೆ ಮೇಲೆ ಕೊಡಿ ಅಂತಂದ ಶೋರೂಮ್ ಒಳಗಡೆ. ಅದಕ್ಕೋಸ್ಕರ ಇನ್ನೂ ಒಂದು 15-20 ನಿಮಿಷ ಆಗುತ್ತೆ. ಹೋಗಷ್ಟೊತ್ತು ನಾಷ್ಟ ಗಿಷ್ಟ ಮಾಡೋಣ ಅಂದ್ಬಿಟ್ಟು.
ಅಲ್ಲ, ಗಾಡಿ ಕೊಡೋ ಮುಂಚೆನೆ ಇಷ್ಟು ಸ್ಲೋ ಕೊಟ್ಮೇಲೆ ಇನ್ನು ಸ್ಲೋ ಇರ್ಬೋದು.
ಇದೆಲ್ಲ ಸೂಚನೆ, ಸೂಕ್ಷ್ಮತೆ.
ಈಗ ನಾನು, ಉಲ್ಲಾಸು, ಆಮೇಲೆ ಇಲ್ಲಿದಾರೆ ನೋಡಿ ಥ್ರಾಟ್ಲರು, ಜಯಣ್ಣ, ಬಾನ್ಬೀಸು, ಇನ್ನೇರು ಬರ್ತಾ ಇದಾರೆ ಇಲ್ಲಿ.
ನಾನು ಗೈಸ್ ಮೋಹನ್ ಜಯಣ್ಣ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸೊ ಎಲ್ಲಾರು ನಾಷ್ಟಕ್ಕೆ ಹೋಗ್ತಾ ಇದೀವಿ.
ಬೋರ್ಡ್ ತೋರಿಸ್ತೀನಿ.
ನಾಯ್ಡು ಬಿರಿಯಾನಿ, ನಮ್ ನಾಯ್ಡು ಬಿರಿಯಾನಿ ಇದೆ ಇಲ್ಲಿ.
ಬಿರಿಯಾನಿ ಬೋರ್ಡ್ ನೋಡಿಲ್ಲ.
ಎಲ್ಲಿ ವೆಜ್ ಇಲ್ವಾ? ಇಲ್ಲಿ ಅಲ್ಲೆಲ್ಲ ಅಲ್ಲೇ ಇದ್ವಾ. ಸೊ ಈಗ ವೆಜ್ ತಿನ್ಕೊಂಡು ಇಡ್ಲಿ ವಡೆ ತಿನ್ಕೊಂಡು ಹೊರಡ್ತೀವಿ ಮತ್ತೆ. ಸೊ ಇದೇ ನೋಡಿ ನಮ್ ಗಣಿ ಗಾಡಿ ರೆಡಿ ಆಗ್ತಾ ಇದೆ.
ಅನ್ವೀಲ್ ಮಾಡಾದ್ಮೇಲೆ ತೋರ್ಸ್ಬಿಡ್ತಾರೆ ನೀನು.
ಏನ
ಅನ್ವೀಲ್ ಮಾಡ್ಮೇಲೆ ತೋರ್ಸ್ಬಿಟ್ಟು ಪಾಪ ಇವೆಲ್ಲ ತೋರ್ಸ್ಬಿಟ್ಟು.
ಸುಭಾಷ್ ಕೇಶವ ಇಬ್ರು ಒಳ್ಳೆ ಪೇರು, ಇಬ್ರು ಕ್ಯಾಮ್ರಾ ಮುಖ ತೋರ್ಸಲ್ಲ. ಓಕೆ, ಸೊ ಗಾಡಿ ರೆಡಿ ಆಗ್ತಾ ಇದೆ. ಇದನ್ನ ಶೋರೂಮ್ ಒಳಗಡೆ ತರ್ತಾರೆ, ಒಳಗಡೆ ತಂದು ಆಮೇಲೆ ಡೆಲಿವರಿ ತಗೊಳ್ಳೋಣ.
ಅತಿ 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 ಅದು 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 ಅದು
ಸೊ ಎಲ್ಲರೂ ರೆಡಿ ಆಗಿದ್ದಾರೆ ಗಾಡಿ ಡೆಲಿವರಿ ತೊಗೊಳಕ್ಕೆ. ಏನು ಇನ್ನೇನಿದೆ, ಗಾಡಿ ನೋಡ್ಕೊಬಿಡಿ.
ಇವಾಗ ತೋರಿಸ್ಬಿಡಿ ಬ್ರೋ, ಕಿತ್ಲಿ ಆಮೇಲೆ ತೋರ್ಸರ.
ಈಗ ಎಲ್ಲರಿಗೂ ಗೊತ್ತು Himalayan 450 black colour curiosity ತಮ್ಮನೇಲಲ್ಲೇ ಹಾಕ್ಬಿಟ್ಟಿರ್ತೀವಿ
ಆದ್ರೂ ಅದೊಂದು ಕ್ಯೂರಿಯಾಸಿಟಿ, ಅದು ಇದ್ರ ಮೇಲೆ ಇರ್ಬೇಕು ಅದು. ಬಟ್ ಸ್ಟಿಲ್ ಇತ್ತು.
ನೋಡಿ. ಎಲ್ಲ ವಿಡಿಯೋ ಮಾಡ್ತಾವ್ರೆ, ಉಲ್ಲಾಸು ವಿಡಿಯೋ ಮಾಡ್ತಾವ್ರೆ.
ಡಿಸ್ಕಷನ್ ಬೇಡ, ಸಂಡೇ ಇವತ್ತು ಬಿರಿಯಾನಿ ಟೈಮ್ ಆಯ್ತು.
ಏ ಚಪ್ಪಾಳೆ. ಇವನಂದಿದ್ದು, ಇವನೇ.
ಏನು ಬೇಡ, ನೀನ್ ಬಂದು ನಿಂತ್ಕೊಳ್ಳಿ. ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಸರಿ ಇಲ್ಲ, ಚೇಂಜ್ ಮಾಡ್ಬೇಕು.
ಏ ಓ, ನೀನ್ ನೀಟಾಗಿ ಹೇಳ್ಬೇಕು ತಾನೆ ಸುಭಾಷ್. ನೋಡಿ ಏನೇನ್ ಅವಸ್ಥೆ ಮಾಡ್ಕತ್ತಾರ. ಏ ಯಾರಾದ್ರೂ ಒಬ್ರು ಮಾತಾಡ್ರಿ ಈಗ.
ನಮ್ದ ಹೀರೋದವ್ರು ಇನ್ನೂ ಲಾಂಚ್ ಮಾಡಿಲ್ಲ.
ನೆಕ್ಸ್ಟ್ ಹೀರೋ 400 ಆಯ್ತು ಎಕ್ಸ್ಪಲ್ಸ್ ಫ್ಯಾಬ್ರಿಕ್ ಅಲ್ಲ, ಎಕ್ಸ್ಪಲ್ಸ್.
ಲಾಂಚ್ ಮಾಡಿದ ತಕ್ಷಣ ಇಳಿಸೋದೆ.
ನೋಡ್ಸೋದು ಎಲ್ಲ ಗಣಿ ಎಕ್ಸೈಟ್ಮೆಂಟ್ ಅಲ್ಲಿ ರಪ್ಕ ಅಂತ ಎಳೆದಿದ್ದೆ ಎಳೆದಿದ್ದು.
ಮೋಹನ್ ಹೇಳಿದ್ದಕ್ಕೆ ನಾನು ಬಂದೆ.
ನೀನು ಮುಖದಲ್ಲಿ ಆ ಫೀಲಿಂಗ್ ತೋರಿಸ್ಬೇಕು.
ಇಲ್ಲಿ ಬಂದು ನಿಂತ್ಕೊಂತೀರ ಆ ಕಡೆಯಿಂದ ಅಷ್ಟೇ. ಆಮೇಲೆ ಬಂದ್ಬಿಟ್ಟು ನಾನು 15 ಶಾಟ್ ಬನ್ನಿ ಹೇಳ್ತೀನಿ.
ಏ ಚಪ್ಪಾಳೆ ಚಪ್ಪಾಳೆ, ಹಿಂದೆ ತೆಗ್ದ್ಬಿಡು ಫುಲ್ಲು. ಸ್ಟಾರ್ಟ್ ಮಾಡು ಹಂಗೆ.
ಸೆಂಟರ್ ಸ್ಟ್ಯಾಂಡ್ ತೆಗೆದ್ಬಿಡಿ ಆಮೇಲೆ.
ಇಲ್ಲ ಇಲ್ಲ, ಸ್ಟಾರ್ಟ್ ಮಾಡು, ಸ್ಟಾರ್ಟ್ ಮಾಡಿ ಆಫ್ ಮಾಡ್ಬಿಡು.
To you, happy birthday to you, happy birthday to you, 350 bro, happy birthday to you.
ಏ ಗಾಡಿ ಹೆಸರೇನ್ ಇಟ್ಟಿದ್ಯಾ?
ಬಗೀರ.
ಹಾ, ಅದನ್ನ ಹೇಳು ಫಸ್ಟ್.
ವಾವ್.
ಏನಂತ?
ಹೆಸರು, ನೇಮ್ ನೇಮ್.
ಫಸ್ಟ್ ಇಲ್ಲಿ ಕ್ಯಾಮ್ರಾ ಮ್ಯಾನ್ ಬಿಡ್ರ ಜಾಗ.
ಆಮೇಲೆ ಗಾಡಿ ಫಸ್ಟ್ ಆಚೆ ತೆಗಿತೀನಿ.
ಫುಲ್ ಎಲ್ಲ ಕ್ಯಾಮ್ರಾ ಮಯ ಆಗ್ಬಿಟ್ಟಿದೆ ಇವತ್ತು ಶೋರೂಮ್. ನೋಡಿ, ನಮ್ ಶಶಾಂಕ್ ಬಂದಿದ್ದಾನೆ.
ಅದು ಒಳಗಡೆ ನಿಮಗೆ
ಸೊ ಎಲ್ಲ ಫೀಚರ್ಸ್ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾವ್ರೆ. ನಮ್ ಗಡಿ ಗಾಡಿ ತಗೊಂಡ ಇವಾಗ.
ಯಾವ್ದು?
ಗಡಿ ಗಣಿ ಬಾಯ್ ಗಣಿ ಗಣಿ. ಏ ಇದು ಏನ್ ಗೊತ್ತ, ಇಷ್ಟು ಎಲ್ಲಾರು ಬರ್ತೀರಾ ಅಂತ. ಸೊ ಗಡಿ ಗಡಿ ಗಾಡಿ ಡೆಲಿವರಿ ಆಯ್ತು, ತಗೊಂಡ. ಬಗೀರ ಅಂತ ಬೇಕು.
ನೀವು ಮೂರೇ ಜನ ಕಾಣಿಸ್ತಾ ಇರೋದು.
ಹೌದಾ? ಈಗ
ಹಾ, ನಂಗೂ ಜಾಗ ಐತೆ.
ಸೊ ಬಗೀರ ಅಂತ ಹೆಸರಿಟ್ಟಿದ್ದಾರೆ ನಮ್ಮ jungle
Jungle Book Bagheera.
Black Panther.
book Bagheera, Black Panther.
So next Bagheera ಕರ್ಕೊಂಡು ಸಕಲೇಶ್ಪುರ ಕಾರ್ಡಿಗೆ ಮಂಗಳೂರು ಕಡೆಗೆಲ್ಲ ಬರ್ತಾರೆ.
ಒಬ್ರೇ ಹೋಗ್ತಾರೆ, ನಮ್ಮನ್ ಕರ್ಕೊಂಡು ಹೋಗಲ್ಲ.
ಇಲ್ಲ ಬ್ರೋ, ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ, ಬನ್ನಿ ನೀವು ಜಾಯ್ನ್ ಆಗಿ.
ಹಂಗೆ.
ಇಲ್ಲ, ನಾವು ನಿಮ್ ಜೊತೆ ಜಾಯ್ನ್ ಆಗ್ತೀವಿ.
ಸೊ ಕಂಗ್ರ್ಯಾಚುಲೇಷನ್ಸ್ ಫಸ್ಟ್.
ಸೊ ನೀವು ಯಾರ್ಯಾರಾದ್ರೂ Himalayan ಇಟ್ಟಿದ್ರೆ ಎಲ್ಲ ಇವ್ರಿಗೆ ಮೆಸೇಜ್ ಹಾಕಿ, ಎಲ್ಲ ಒಳ್ಳೆ ಒಳ್ಳೆ ಗ್ರೂಪ್ ಮಾಡಿ, ನೆಕ್ಸ್ಟ್ ನಾವು ಜಾಯ್ನ್ ಆಯ್ತೀವಿ ಅದಕ್ಕೆ.
ಅಯ್ಯ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಸೊ ಕಂಗ್ರ್ಯಾಚುಲೇಷನ್ಸ್ ಗಣಿ, ಇದೇ ತರ ರೈಡ್ ಮಾಡ್ತಾರೆ ನಮ್ ಜೊತೆ ಯಾವಾಗ್ಲೂ ಮಾಡ್ತಾರೆ.
Thank you.
ಆಮೇಲೆ ಇನ್ನೊಂದೇನಂತಂದ್ರೆ ಕ್ರಾಶ್ ಕಾರ್ಡ್ಗಳು ಇಲ್ಲೇ ಹಾಕ್ಸ್ಬೇಕಂತೆ, ಇಲ್ಲ ಅಂತಂದ್ರೆ ವ್ಯಾರಂಟಿ ಸಿಗಲ್ಲ. ಹೊಸಾದ್ ಇವಾಗೆಲ್ಲ ಹೇಳ್ತಾವ್ರೆ.
ಇಲ್ಲೇ ಹಾಕ್ಸೋಣ ಲಾಸ್ಟ್.
ಶೋರೂಮ್ ಅಲ್ಲೇ ಕ್ರಾಶ್ ಗಾರ್ಡ್ ಹಾಕ್ಸಿದ್ರೆ ಚಾರ್ಜಿ ಕಟ್ಟಾದ್ರೆ ನಿಮ್ಗೆ 10 ವರ್ಷ ವ್ಯಾರಂಟಿ ಇರುತ್ತಂತೆ. ಇಲ್ಲ ಅಂತಂದ್ರೆ ಇಲ್ಲ, ಬೇರೆ ಕಡೆ ಹಾಕ್ಸ್ಬೇಕು.
7 ವರ್ಷ ಅಲ್ವಾ?
7 years
7 years, 10 ಅಂದ, 10 7 ಅಲ್ಲಿವರೆಗೂ.
ಸಾಲ ಫಾರ್ ಅ ರೀಸನ್.
ನಮ್ಮ ಮೋಹನ್ ಈಗ ಹೊರಟಿದ್ದಾರೆ, ಅವ್ರ ಆಫೀಸ್ ಟೈಮ್
CSK fans ವಯಸ್ಸಾಗ್ಬಿಡ್ತಾರೆ.
ಮೋಹನ್ ಅಂಕಿತ್ ಇಬ್ರು ಹೊರಟಿದ್ದಾರೆ.
ಆಯ್ತಂತ. ನಾವು ಹೊರಡ್ತೀವಿ, ಎಲ್ಲರೂ ಹೊರಡ್ತೀವಿ.
ನಾವು ಇನ್ನು ಸ್ವಲ್ಪ ಹೊರಟ್ಬಿಡ್ತೀವಿ. ಶೋರೂಮ್ ಅಲ್ಲಿ ಹೊಡೆದಾಚೆ ಹಾಕ್ತೀವಿ.
Thank you, congratulation.
Once again congratulations.
Cake ಚೆನ್ನಾಗಿತ್ತು,
Congratulations.
Cake ಚೆನ್ನಾಗಿತ್ತು. ಯಾರು ತಂದಿದ್ದು ಕೇಳಿ ಹೇಳ್ತೀವಿ. ನೋಡಿ ಬಂದು ಬೇಗ ಬೇಗ ಹೋಗ್ತಾವ್ರೆ, ಸ್ವಲ್ಪ ತಿರಾನ. ಸರಿ ಸರಿ, ಹುಷಾರಾಗೋರಿ.
ಗಡಿ ಓಡಿಸ್ಕೊಂಡು ಇಷ್ಟ ತಾನೆ.
ಇಲ್ಲಿ ಇಟ್ಕೊಂತಿದ್ವಾ ಕೆಳಗಡೆ ನಾವು?
ನಾನು ಹೇಳ್ತಿದ್ದೆ ಬೇಡ.
ಛೇ.
ಸರ್, ಗಾಡಿ ಇಳಿಸಿದ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಉಳಿಸ್ತಾ ಇರ್ತೀವಿ ನಾವು, ತಲೆ ಕೆಡಿಸ್ಕೊಬೇಡಿ.
ಗಾಡಿ ವೆಯ್ಟಿಂಗ್ ಅನ್ನಿಸ್ತು.
ವೆಯ್ಟ್ ಕಮ್ಮಿನೇ ಇದೆ.
ಡಾಮಿಕಿನ ಕಮ್ಮಿ ಇದೆಯಾ?
ಡಾಮಿ ಎಷ್ಟಿದೆ? ಅದು ಏನು ಕಮ್ಮಿ ಇಲ್ಲಪ್ಪ ವೆಯ್ಟು.
ಹೆವಿ ವೆಯ್ಟ್ ಐತೆ.
ಸರಿ, ಕೆಲಸ ಮಾಡು, ನಿನ್ಗೆ ನಿಲ್ಸ್ಕೊಡ್ತೀನಿ, ನೀನು ತಗೊಂಬ, ನಾವು ಬಾಕ್ಸ್ ಕೊಡ್ತೀನಿ.
ಹೆವಿ ವೇಟ್ ಚಾಂಪಿಯನ್ಶಿಪ್ ನಡೀತಾ ಇದೆ ಇಲ್ಲಿ.
1x.
ಇಲ್ಲಿ ಹತ್ಬಿಟ್ಟು ಆಮೇಲೆ ಸ್ಕ್ಯಾನ್ ಮಾಡ್ತೀನಿ. ಹೌದಾ?
ತಿರ್ಗಿಸೋದು, ತಿರ್ಗಿಸೋದು. ಸಣ್ಣ ಮಾಡ್ರು.
ಓಕೆ, ಸೊ ಗಾಡಿ ಡೆಲಿವರಿ ಆಯಿತು. ಎಲ್ಲರೂ ಗಾಡಿಗಳನ್ನ, ಸೊ ಎಲ್ಲರೂ ಅವ್ರವ್ರ ಗಾಡಿಗಳು ತಗೊಂಡು ಮನೆಗೆ ಹೋದರು. ಎಲ್ಲರೂ ಬೇಗ ಹೋದರು. ನಾವು ಕೇಶವನ್ ಕಾಯ್ತಾ ಇದ್ದೆ. ಸೊ ಕೇಶವ ಮತ್ತು ಸುಭಾಷು, ನಾನು ಮತ್ತು ಉಲ್ಲಾಸು, ನಾಲ್ಕು ಜನ ಈಗ ಕರ್ನಾಡು ನಾಟಿ ಪಲಾವ್ ಹೋಗ್ತಾ ಇದ್ದೀವಿ. ಅಲ್ಲೇ ಊಟ ಮಾಡಿಕೊಂಡು ಸ್ವಲ್ಪ ಇನ್ನೊಂದು ಕೆಲಸ ಇದೆ, ಹಂಗೆ ಮುಗಿಸ್ಕೊಂಡು ಅಲ್ಲಿಂದ ಹೊರಡೋಣ ಅಂತ ಈಗ ಹೊರಟಿದ್ದೀನಿ. ಸೊ ನಮ್ಮ ಗಣಿಗೆ ಒಂದು ಕಂಗ್ರ್ಯಾಚುಲೇಷನ್ಸ್. ಮತ್ತು ಈಗ ಹೊಸ ಗಾಡಿ ಬಂದಮೇಲೆ ಇನ್ನೂ ರೈಡ್ಸ್ಗಳು, ವ್ಲಾಗ್ಗಳು ಸ್ಟಾರ್ಟ್ ಮಾಡ್ತಾರೆ ನಮ್ಮ ಗಣಿ. ಸೊ ಇಷ್ಟು ದಿನ ಬಿಟ್ಬಿಟ್ಟಿದ್ರು, ಮಾಡ್ತಾಯಿರಲ್ಲ ಜಾಸ್ತಿ. ಸೊ ಇನ್ಮೇಲೆ ಸ್ಟಾರ್ಟ್ ಮಾಡ್ತಾರೆ. ಸೊ ನೋಡ್ತಾ ಇರ್ತೀರ ನಮ್ಮ ಚಾನಲಲ್ಲೂ ಅವ್ರ ಚಾನಲಲ್ಲಿ ನಮ್ಮನ್ನು, ನಮ್ಮ ಚಾನಲಲ್ಲಿ ಅವ್ರನ್ನ ನೋಡ್ತಾ ಇರ್ತೀರ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗ್ಸೋಣ. ನಾನು ರೈಡು ಬೇಗ ಸ್ಟಾರ್ಟ್ ಮಾಡ್ತೀನಿ, ನೋಡೋಣ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಸ್ಟಾರ್ಟ್ ಮಾಡ್ತೀನಿ. ಇದೇ ಥರ kannada motovloggers ಮತ್ತು kannada ಕಂಟೆಂಟ್ ಕ್ರಿಯೇಟರ್ಸ್ನ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.